ಇನ್ನು ಕರ್ಕಟಕ ರಾಶಿ ಗಮನಿಸೋಣ. ಕರ್ಕಟಕ ರಾಶಿಯವರಿಗೆ ನೋಡಿ, ಲಾಭದಲ್ಲಿ ಶುಕ್ರನ ಸಂಚರಿಸುವಾಗ ವಿಶೇಷವಾದ ಲಾಭಗಳು ಬಂದು ಒದಗುತ್ತೆ. ಅದು ಮಾಂದಿಯಿಂದಾಗಿ ಸೋಮವಾರ ಮಂಗಳವಾರ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆಗಳು, ಬಂಧುಗಳಲ್ಲಿ ಮನಸ್ತಾಪ ಇತ್ಯಾದಿ ಬರಲಿಕ್ಕೆ ಸಾಧ್ಯತೆ ಇದೆ, ಹುಷಾರು. ಆದರೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ. ವಸ್ತ್ರಾಭರಣ ವ್ಯಾಪಾರಿಗಳಿಗೆ ತುಂಬ ವಿಶೇಷವಾಗಿದೆ. ಹಾಲು ಹೈನುಗಾರರಿಗೆ ತುಂಬ ಬಹಳ ವಿಶೇಷವಾದ ಹೆಚ್ಚಿನ ಬಲ, ಧನಬಲ, ಅನುಕೂಲ ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಭೂ ವ್ಯವಹಾರಗಳು, ಗೃಹ, ಮನೆ, ಕೈದೋಟ ಇತ್ಯಾದಿ ಇರ್ತದಲ್ಲ, ಅಂತಹ ಕಡೆ ವಿಷಜಂತುಗಳ ಭಯ, ಏನೋ ಸಣ್ಣ ಪುಟ್ಟ ತೊಡಕುಗಳು ಇವುಗಳು ಕೂಡ ಇದೆ ಸೋಮವಾರ ಮತ್ತು ಮಂಗಳವಾರ, ಅದು ಕರ್ಕಟಕ ರಾಶಿಯವರಿಗೆ. ಆದರೆ ಶುಕ್ರನ ಸಂಚಾರ ಚೆನ್ನಾಗಿರೋದ್ರಿಂದ ಆ ತೊಡಕುಗಳು ಕೂಡ ಬಹಳ ಬೇಗ ಬಿಡಿಸ್ಕೊಂಡು ಹೋಗ್ಬಿಡುತ್ತೆ. ಹೀಗಾಗಿ ಆತಂಕ ಬೇಡ. ವೃತ್ತಿಯಲ್ಲೆಲ್ಲ ಅನುಕೂಲಕರವಾಗಿದೆ. ಈ ದಿವಸ ಆಹಾರ ಸೌಖ್ಯತೆ ಚೆನ್ನಾಗಿದೆ, ಕುಟುಂಬ ಸೌಖ್ಯತೆ, ಸ್ತ್ರೀಯರಿಗೊಂದು ಬಲ ಇದೆ, ಇದೆಲ್ಲ ಹೆಚ್ಚಿನ ಪಾಲು ಚೆನ್ನಾಗಿದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಕೃಷಿ ಹಾಲು ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ. ಸ್ನೇಹಿತರು ಬಂಧುಗಳಿಂದ ತುಂಬ ಸಹಕಾರ ಚೆನ್ನಾಗಿದೆ. ವೃತ್ತಿಯಲ್ಲಿ ಅನುಕೂಲ ಕಾಣಲಿ, ಹೊಸ ಅವಕಾಶ ಸಿಗುವ ಸಾಧ್ಯತೆ ಇದೆ. ನಿಮಗೆ ಮುಖ್ಯವಾಗಿ ಶುಕ್ರ ಚಂದ್ರ ಎರಡೂ ಗ್ರಹಗಳ ಬಲ ಇರೋದ್ರಿಂದ ಸ್ತ್ರೀಯರಿಗಂತೂ ತುಂಬ ತುಂಬ ಚೆನ್ನಾಗಿದೆ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ಅದು ಜನ್ಮದಲ್ಲಿ ಮಾಂದ್ಯ ಸಂಚರಿಸುತ್ತೆ. ಹೀಗಾಗಿ ಸ್ಕಿನ್ ಡಿಶಸ್, ಸ್ಕಿನ್ ಅಲರ್ಜೀಸು ಇತ್ಯಾದಿ ಆಗುವ ಸಾಧ್ಯತೆ ಸೂಚಿಸ್ತಾ ಇದೆ. ಇನ್ನೊಂದು ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ, ಶಿರೋಬಾಧೆ, ತಲೆನೋವು, ತಲೆ ಬಾಧೆ, ನೋವು ಇತ್ಯಾದಿ ಅವುಗಳ ತೊಂದರೆಯನ್ನು ಸೂಚಿಸ್ತಾ ಇದೆ. ಇದರ ಹೊರತಾಗಿ ಓವರಾಲ್ ನೋಡಿದ್ರೆ ತುಂಬ ಚೆನ್ನಾಗಿದೆ. ವಾರದ ಅಂತ್ಯದಲ್ಲಂತೂ ಶುಕ್ರವಾರದಿಂದ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಸಹೋದರರು, ಸೇವಕರ ಸಹಾಯ ಇತ್ಯಾದಿ ಎಲ್ಲ ಒಂದೊಂದೇ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ ಸಹಾಯಗಳು, ಚೆನ್ನಾಗಿದೆಯಪ್ಪ. ಪ್ರಾರ್ಥನೆಗೆ ದುರ್ಗಾ ಕವಚ ಕೇಳಿಸ್ಕೊಳ್ಳೋದು ಒಂದು, ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ಅದು ಕೂಡ ಬಹಳ ಬಲ ತಂದುಕೊಡುತ್ತೆ. ಇವು ನಾಲ್ಕು ರಾಶಿಗಳ ಫಲಾಫಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.